ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಲೈವಲ್ಲಿ ಬಂದಿದ್ದೀವಿ. ಇದು ವಾಟ್ಸಪ್ ಲೈವ್. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವಾಟ್ಸಪ್ ಲೈವಲ್ಲಿದ್ದೀವಿ. ಸೊ ವಾಟ್ಸಪ್, ಫೇಸ್ಬುಕ್ಕು ಎಲ್ಲ ಏನಪ್ಪ ಅಂತಂದರೆ ಯೂಟ್ಯೂಬ್ ಲೈವಲ್ಲಿ ಬಂದಿದ್ದೀವಿ. ಯೂಟ್ಯೂಬ್ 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 ಲೈವಲ್ಲಿ ಬಂದಿದ್ದೀವಿ. ಒಂದು ನಮ್ಮದು ಪುಲಿಯನ್ ಸಾಮ್ರಾಜ್ಯ ಪತ್ರಿಕೆಯ ದಶಮಾನೋತ್ಸವ ಕುರಿತು ಮಾತನಾಡೋಕ್ಕೆ ಸಂಪಾದಕರ ಮಾತು ಅಂತಕ್ಕಂಥ ಒಂದು ಕಾರ್ಯಕ್ರಮದೊಳಗೆ ನಾವು ಬಂದಿದ್ದೀವಿ. ನಾವು ಎಲ್ಲಿದ್ದೀವಿ ಅಂತಂದರೆ ಯೂಟ್ಯೂಬ್ನಾಗಿದ್ದೀವಿ. ಯೂಟ್ಯೂಬ್ ನೇರ ಪ್ರಸಾರದಲ್ಲಿ ನಾವಿದ್ದೀವಿ. ಒಂದು ನಾಲ್ಕೈದು ದಿವಸ ಒಂದು ನಿರಂತರವಾಗಿರ್ತಕ್ಕಂಥ ಮಳೆ ಇರೋದ್ರಿಂದ ನಮಗೇನಪ್ಪ ಅಂತಂದ್ರೆ ಬೇರೆ ಕಡೆ ಹೋಗ್ಲಿಕ್ಕಾಗಿಲ್ಲ. ಮನೆಯಲ್ಲೇ ಕೂತ್ಕೊಂಡು ನಮ್ಮ ಒಂದು ಹೊಲವನ್ನು ನೋಡ್ಕೊಂಡಿದ್ದೆವು. ನಮ್ಮ ಪತ್ರಿಕೆಯ ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಮತ್ತು ಆಲ್ ಇಂಡಿಯಾ ಮೀಡಿಯಾ ಅಸೋಸಿಯೇಷನ್ದ ಒಂದು ಪದಗ್ರಹಣ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಸುಮಾರು ಒಂದು ಎರಡುನೂರು ಮುನ್ನೂರು ಜನರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥದ್ದು. ಈ ಡಾಟಾ ಲೋ ಅಂತ ಬರ್ತಾಯಿದೆ. ಟೈಮ್ ಹನ್ನೆರಡಾಗಿದೆ, ಡಾಟಾ ಲೋ ಅಂತ ಬರ್ತಾಯಿದೆ. ಎಲ್ಲ ವಿಷಯಗಳನ್ನೇನಪ್ಪ ಅಂತಂದರೆ ಚರ್ಚೆ ಮಾಡಬೇಕಾಗಿದೆ. ಒಂದು ಏನು ಅಂತ ಕೇಳಿದರೆ, ನಮ್ಮ ಆಲ್ಮೇಲ್ದಲ್ಲಿ ಆಲ್ರೆಡಿ ಫಿಫ್ಟಿ ಪರ್ಸೆಂಟೇಜ್ ಏನಪ್ಪ ಅಂತಂದು ಡಾಟಾ ಕ್ಲೋಸ್ ಅಂತ ಬರ್ತಾಯಿದೆ. ನಮ್ಮ ಆಲ್ಮೇಲ್ದಲ್ಲಿ ಮಾಡಬೇಕು, ಸಿಂದಗಿಯಲ್ಲಿ ಮಾಡಬೇಕು ಅಥವಾ ಬಿಜಾಪುರದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಹಂತದಲ್ಲಿ. ಮತ್ತು ಎರಡನೇದು ಏನಪ್ಪ ಅಂತಂದರೆ, ನಾವು ಕಾರ್ಯಕ್ರಮಗಳನ್ನು ಯಾವ್ಯಾವ ಘಟ್ಟಗಳನ್ನು ಒಂದು ಗ್ರಾಮೀಣ ಪತ್ರಕರ್ತರ ಸಮ್ಮೇಳನ ಮಾಡಬೇಕು ಅಂತ ಇತ್ತು. ಒಂದು ವೇದಿಕೆಯ ಮೇಲೆ ಏನಪ್ಪ ಅಂತಂದು ಬ್ಯಾನರಲ್ಲಿ ಆ ಒಂದು ಪದವನ್ನು ಬಳಸೋದ್ರಿಂದ ಡಿಫೆಕ್ಟು ಏನೂ ಆಗೋದಿಲ್ಲ ಅಂತಕ್ಕಂಥದ್ದು ಒಬ್ಬ ಯಾರೋ ಅಬ್ಜೆಕ್ಷನ್ ಮಾಡಿದರು. ಒಬ್ಬರು ಅಬ್ಜೆಕ್ಷನ್ ಮಾಡಿದ್ರು ಏನಪ್ಪ ಅಂತಂದ್ರೆ, ಬಗೆಯ ಏನಲ್ರಿ ಮತ್ತು.
ನಮಗೆ ಯೂಟ್ಯೂಬ್ನಲ್ಲಿ ಒಂದು ಬಟನ್ ಆಫ ಆಫರ್ ಮಾಡಿದ್ದಾರೆ ಯೂಟ್ಯೂಬ್ ಕಂಪ್ನಿಯವರು. ಒಂದು ಅದು ಏನು ಅಂತ ಕೇಳಿದ್ರೆ ಪೌಸ್ ಬಟನನ್ನು ಕೊಟ್ಟಿದ್ದಾರೆ. ಮತ್ತು ಏನಪ್ಪ ಅಂತಂದರೆ ಸ್ಕ್ರೀನ್ ಕ್ಯಾಸ್ಟಿಂಗ್ ಏನಪ್ಪ ಅಂತಂದರೆ ನಮಗೆ ಒಂದು ಬಟನನ್ನು ಕೊಟ್ಟಿದ್ದಾರೆ. ಈ ಎರಡು ಫೀಚರ್ಸನ್ನು ಬಳಸಿಕೊಂಡು ಇವತ್ತು ನಾವು ಏನಪ್ಪ ಅಂತ ನೇರ ಪ್ರಸಾರದಲ್ಲಿದ್ದೀವಿ. ನಮ್ಮ ಪುಲಿಯನ್ ಸಾಮ್ರಾಜ್ಯ ಪತ್ರಿಕೆಯ ಒಂದು ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಒಂದು ಕವಿಗೋಷ್ಠಿಯನ್ನು ಮಾಡುವುದು, ಸಾಧಕರಿಗೆ ಸನ್ಮಾನ ಮತ್ತು ಒಂದು ವಿಚಾರಗೋಷ್ಠಿಯನ್ನು, ವಿಚಾರ ಸಂಕಿರಣವನ್ನು ಗ್ರಾಮೀಣ ಪತ್ರಕರ್ತರ ಸವಾಲುಗಳು ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು, ಮತ್ತೇನಪ್ಪ ಅಂತಂದರೆ ಸುಮಾರು ಎರಡುನೂರು ಮುನ್ನೂರು ಜನರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಈ ಒಂದು ವೇದಿಕೆಯಲ್ಲಿ ನಮ್ಮ ಆಲ್ ಇಂಡಿಯಾ ಮೀಡಿಯಾ ಅಸೋಸಿಯೇಷನ್ ಪದಗ್ರಹಣ ಕಾರ್ಯಕ್ರಮ ಮತ್ತು ಗ್ರಾಮೀಣ ಪತ್ರಕರ್ತರ ಏನಪ್ಪ ಅಂತಂದ್ರೆ ಒಂದು ಸವಾಲುಗಳು ಅಂತಕ್ಕಂಥ ಒಂದು ವಿಚಾರ ಸಂಕಿರಣವನ್ನು, ಮತ್ತೇನಪ್ಪ ಅಂತಂದ್ರೆ ಗ್ರಾಮೀಣ ಪತ್ರಕರ್ತರ ಸಮ್ಮೇಳನ ಅಂತಕ್ಕಂಥ ಒಂದು ಹೆಸರನ್ನು ಬಳಸಿಕೊಂಡು ನಾವು ಆಲ್ಮೇಲಲ್ಲಿ ಅಥವಾ ಸಿಂದಗಿಯಲ್ಲಿ ಅಥವಾ ಬಿಜಾಪುರದಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಬಿಜಾಪುರ ಸಿಂದಗಿ ತಂಡ ಸಜ್ಜವಾಗಿದೆ. ನಮ್ಮ ಆಲ್ಮೇಲಲ್ಲಿ ಒಂದು ತಂಡವನ್ನು ಮಾಡಿಕೊಂಡು ನಾವು ಕಾರ್ಯಪ್ರವೃತ್ತರಾಗಿದೆ ಅಂತಕ್ಕಂಥ ವಿಷಯವನ್ನು ಹೇಳ್ಕೊಂಡು ಇವತ್ತು ನಮ್ದು ಆಲ್ರೆಡಿ ಏನಪ್ಪ ಅಂತಂದು ಟೆಕ್ನಿಕಲ್ ಸಮಸ್ಯೆ ಇರೋದ್ರಿಂದ ನಾವು ಇನ್ನೊಂದು ಸಲ ಅಲ್ಲಿಗೆ ಬಂದು ವಿಷಯವನ್ನು ವಿಶ್ಲೇಷಣೆ ಮಾಡ್ತೀವಿ ಅಂತ ತಿಳ್ಕೊಂಡು ತಮಗೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.